ರೌಡಿ ಬಾಸ್ ಫ್ಯಾನ್ಸ್ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು.
ಈ ಅಮ್ಮ ಬಿಗ್ ಬಾಸ್ ಸೀಸನ್ ಟೂ ready ಆಗ್ತಾವಳೆ.
ಬೀದಿಯಲ್ಲಿ ಇರ್ತಾವಲ್ಲ ನಾಯಿಗಳು, ಅವ್ರು ಹುಟ್ಟಿರೋರು ಬೇವರ್ಸಿಗಳು, ಕಚಡ ನನ್ನ ಮಕ್ಕಳು.
ಅಂತದೇನ್ ತಪ್ಪು ಮಾಡೋರ ದರ್ಶನ್ ಅಭಿಮಾನಿಗಳು?
ಈಗ ನಿಮ್ಮ ರೌಡಿ ಬಾಸ್ಗೆ ಹೇಳಿ ವಿಗ್ ಬೇಕಂದ್ರೆ ಇನ್ನೂ ಆರ್ಡರ್ ಮಾಡ್ತೀನಿ.
ನಂದಿ ಬೆಟ್ಟ ಇದ್ದಂಗೆ ದರ್ಶನ್ ಅವರು, ನೀನ್ ಯಾವ್ದ congress ಗಿಡ ಇದ್ದಂಗೆ ಮಾತಾಡಾಗ ಒಂದು ಹಿಡ್ತದಲ್ಲಿ ಮಾತಾಡು.
ಟಕ್ಕರ್ ಕೊಡ್ತಾನೆ ಇರ್ತೀನಿ ಗುರು.
ದಂಡಿಗೆದಿಲ್ಲ ದಾಳಿಗೆದಿಲ್ಲ, ಯಾರ ಈ ಎಲ್ಸು ಈ ಹೆಣ್ಮಗು ಬೀಳ್ತೀವ ಸರ್ ನಾವ? ಸೋನು ಅಲ್ಲ ಸೊನ್ನೆ ನೀನು, ಸೋನು ಶೆಟ್ಟಿನ ಅಲ್ಲ ಸರ್. ದಂಡಿಗೆದಿಲ್ಲ ದಾಳಿಗೆದಿಲ್ಲ, ಯಾರ ಈ ಎಲ್ಸು ಈ ಹೆಣ್ಮಗು ಬೀಳ್ತೀವ ಸರ್ ನಾವ? ಆ ಅಂತದೇನ್ ತಪ್ಪು ಮಾಡೋರ ದರ್ಶನ್ ಅಭಿಮಾನಿಗಳು? ಆ ಈ ಅಮ್ಮ ಬಿಗ್ ಬಾಸ್ ಸೀಸನ್ ಟೂಲಿಗೆ ರೆಡಿ ಆಗ್ತಾವಳೆ. ಹೋದ ವರ್ಷ ಅವ್ನ್ ಜಗದೀಶ್ನು ದರ್ಶನ್ ಅವ್ರ ಹೆಸರು ಎತ್ಕೊಂಡು ಒಳಗೋದ. ಈ ಅಮ್ಮ ಈ ಪ್ರಚಾರ ತೆವಳಿಗೆ ಈ ಬಿಗ್ ಬಾಸ್ ಹೋಗಕ್ ಆಸೆಗ ದರ್ಶನ್ ಅವ್ರು ಎತ್ಕೊಂಡವಳೆ. ಆದ್ರೆ ಈ ಅಮ್ಮನಿಗೆ ಇದೆಲ್ಲ ಅವಶ್ಯಕತೆ ಇಲ್ಲ. ಮೊದಲು ಈ ಹೆಣ್ಮಗು ಇನ್ನೊಬ್ಬರ ಬಗ್ಗೆ ಇನ್ನೊಬ್ಬರ ಮೇಲೆ ಬೆಳ್ ತೋರ್ಸಕ್ ಮುಂಚೆ ತಾನ್ ಸರಿಗಿದ್ಯಾ ಅನ್ನೋದು ನೋಡ್ಕೊಬೇಕು. ತನ್ನಿಂದ ಏನು ಉಪಯೋಗ ಜನಗಳಿಗೆ ಅನ್ನೋದು ತಿಳ್ಕೊಬೇಕು ಸಮಾಜಕ್ಕೆ. ಅಲ್ಲಮ್ಮ ತಂಗಿ ಸೋನು, ಅವಳು ಯಾರೋ ಇನ್ನೊಬ್ಳು ಸೋನು ಹೋಗ್ ಬಂದ್ಲು, ಆ ಥರ ನೀನ್ ರೆಡಿ ಆಗ್ತಾ ಇದೆಯಾ? ತಪ್ಪು. ಸಮಾಜಕ್ಕೆ ಒಳ್ಳೆ ಕೊಡುಗೆ ಕೊಡು. ಸಮಾಜದಲ್ಲಿ ಆಗ್ತಾರ ಹೆಣ್ಮಕ್ಳ ಶೋಷಣೆ ಬಗ್ಗೆ ಧ್ವನಿ ಎತ್ತು ನೀನು. ನಮ್ ಸಹಕಾರ ಇರುತ್ತೆ. ಡಿ ಬಾಸ್ ಅಭಿಮಾನಿ ನಿನ್ ಜೊತೆಗಿರ್ತೀವಿ. ಇನ್ನೊಬ್ರು ಯಾರ ಹೆಣ್ಮಕ್ಳಿಗೆ ತೊಂದರೆ ಆದ್ರೆ ಎಲ್ಲನ ಅತ್ಯಾಚಾರಗಳು ಅದಿದಾರೆ ಧ್ವನಿ ಎತ್ತು ನೀನು. ನೀನ್ ನಿನ್ನ ಡ್ರೆಸ್ಸಿಂಗ್ ಸೆನ್ಸೇ ಹೇಳ್ತಾ ಇದ್ದೆ ನೀನ್ ಯಾವ ರೀತಿ ಇದು ಮಾಡ್ತಾ ಇದೀಯ ಅನ್ಬಿಟ್ಟು. ಆ ಅಲ್ಲ, ಅದು ಕೆಲವು ಮಾಧ್ಯಮದವ್ರು ನೋಡ್ದೆ ನಾನು, ತುಂಬಾ ಬೇಜಾರಾಯ್ತು. ಹೋಗಿ ಹೋಗಿ ಏನೂ ಸಾಧನೆ ಇಲ್ಲ. ಸೋನು ಅಲ್ಲ ಸೊನ್ನೆ ನೀನು. ನಿನ್ನತ್ತ ಬಂದ್ಬಿಟ್ಟು ಮೈಕಿಗಳು ಹಿಡಿತಾವ್ರೆ. ಹೆಂಗಾಗಿದೆ ಅಂದ್ರೆ ಇವತ್ತು ದರ್ಶನ್ ಅವ್ರದ್ದು ಏನು ದರ್ಶನ್ ವಿರುದ್ಧವಾಗಿ ಒಂದ್ ಸೊಳ್ಳೆ ನಾಯಿ ನರಿಗಳು ಯಾರೇ ಮಾತಾಡ್ಲಿ ಲೋಕ ಎತ್ಕೊಂಡು ಹೋಗ್ಬಿಡ್ತಾರೆ. ಅದೊಂದು ಪ್ರಚಾರ ಗೀಳ್ ಬಂದ್ಬಿಟ್ಟೈತೆ. ನೋಡಮ್ಮ ಸೋನು, ನಾಳೆಗೆ ಹಿಡಿತಿಂದ ಮಾತಾಡು. ದರ್ಶನ್ ಅವರು ಅಭಿಮಾನಿಗಳು ಹಂಗೆ ಹಿಂಗೆ ಅಂತೆಲ್ಲ ನಮ್ಮ ಸಾಧನೆಗಳ ಮುಂದೆ ನಿಂದ ಏನಿಲ್ಲ. ಹೋರಾಟಗಳು ಬಂದು ಬೀದಿಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ದವ್ ನಾವು. ನಾವು ಅಭಿಮಾನಿ ಇರ್ಬೋದು, ನಾವು ಕನ್ನಡ ಪರ ಹೋರಾಟ, ನಮ್ಮಂಥವ್ರು ಕೋಟಾಂತರ ಜನ ಅಭಿಮಾನಿಗಳವ್ರೆ ಕರ್ನಾಟಕದಲ್ಲಿ. ನಂದಿ ಬೆಟ್ಟ ಇದ್ದಂಗೆ ದರ್ಶನ್ ಅವರು, ನೀನ್ ಯಾವ್ದ congress ಗಿಡ ಇದ್ದಂಗೆ ಮಾತಾಡಾಗ ಒಂದು ಹಿಡ್ತದಲ್ಲಿ ಮಾತಾಡು. ಮಾತಾಡ್ತೀನಿ ಅಂದ್ಬಿಟ್ಟು ಒಂದು ಹೆಣ್ಮಗು ಅಂದ್ಬಿಟ್ಟು ನಾನು ಏನ್ ಮಾತಾಡೋ ನಡೀತೈತೆ ಅನ್ನೋದು ತಪ್ಪು. ಒಂದ್ ಹೆಣ್ಮಗು ಅಂದ್ರೆ ಗೌರವ ಕೊಟ್ಟು ಕೈ ಎತ್ತಿ ಮುಗಿಯಂಗಿರ್ಬೇಕೆ ಹೊರ್ತುನು ನೀನ್ ಮಾತಾಡ್ತಾರ ಇದಕ್ಕೆ ಬೈಕೊಳಂಗಿರ್ಬಾರ್ದು. ನಾಲ್ಕು ಜನಕ್ಕೆ ಒಳ್ಳೆ ಕೆಲಸ ಮಾಡು, ಬಿಗ್ ಬಾಸ್ ಅವರೇ ಕರೀತಾರೆ. ಅದ್ ಬಿಟ್ಬಿಟ್ಟು ನನ್ ಬಿಗ್ ಬಾಸ್ಗೆ ಹೋಗ್ಬೇಕಂತ ಹೇಳು, ಬೇಕು ನಾವು ಓಟ್ ಹಾಕ್ತೀವಿ ದರ್ಶನ್ ಅಭಿಮಾನಿಗಳೆಲ್ಲ, ಬದುಕೋ ಹೋಗು ನೀನು. ಎಷ್ಟೋ ಜನಕ್ಕೆ ನಾಯಿ ನರಿಗಳನ್ನೆಲ್ಲ ಮೇಲೆ ಎತ್ತಿದೀವಂತೆ, ನಿನ್ನ ಎತ್ತಲ್ಲ ನಾವು. ಏನಮ್ಮ ತಂಗಿ ಸೋನು, ನಿನ್ಗೂ ಬೇಕಾದ್ರೆ ನಾವು ಸಾಥ್ ಕೊಡ್ತೀವಿ, ಬೇಕು ಬಿಗ್ ಬಾಸ್ಗೆ ಹೋಗು. ದರ್ಶನ್ ಅವ್ರ ಬಗ್ಗೆ ಏನಕ್ಕೆ ಮಾತಾಡ್ತೀಯ ನೀನು? ಅಷ್ಟು ಅಂತ ಪ್ರಚಾರ ಗೀಳ್ ನಿನ್ಗೇನು?
ಆ ಸುದೀಪಣ್ಣ ಅಭಿಮಾನಿ ನಾನು ಅಂತ ಹೇಳ್ಕೊಂತ ಇದ್ದೆ, ನಾಚಿಕೆ ಆಗಲ್ವಾ ನಿನ್ಗೆ? ನೀನ್ ಯಾರ ಅಭಿಮಾನಿನೂ ಅಲ್ಲ, ನಿಂದೆಲ್ಲ ನೋಡ್ದೆ, ಚೆಕ್ ಮಾಡಿ ನೋಡ್ದೆ ಪ್ರೊಫೈಲ್ ಎಲ್ಲ, ಯಾರ ಅಭಿಮಾನಿಗಳಲ್ಲ. ಇಬ್ಬರಿಗೂ ಇಬ್ಬರಿಗೂ ತಂದಿಡೋ ಕೆಲಸ ಮಾಡ್ತಾ ಇದ್ಯಾ ಸುದೀಪಣ್ಣನಿಗೂ ದರ್ಶನ ನನಗೆ ಅಭಿಮಾನಿಗಳಿಗೆ. ಇವೆಲ್ಲ ಮಾಡಕ್ ಹೋಗ್ಬೇಡ. ಅಷ್ಟು ಪ್ರಚಾರ ಗೀಲ್ ಅಂದ್ರೆ ಅದು ಬೇರೆ ಬೇರೆದೈತೆ ರೂಟು, ಅದನ್ನ ತಗೋ. ಅದ್ ಬಿಟ್ಬಿಟ್ಟು ದರ್ಶನ್ ಅವ್ರ ಅಭಿಮಾನಿಗಳಾಗಿ ನಮ್ದ್ರಲ್ಲಿ ಏನು ಕಮ್ಮಿ ಇಲ್ಲಮ್ಮ. ದರ್ಶನ್ ಅವರ ಅಭಿಮಾನಿಗಳಲ್ಲಿ ಹೆಣ್ಮಕ್ಳು ಏನು ಸುಮ್ಮನೆ ಅಲ್ಲ, ಕೋಟಾಂತರ ಜನ ಅವ್ರೆ ಹೆಣ್ಮಕ್ಳು. ಯಾವತ್ತೂ ಅಷ್ಟೇ ಅವರು ಅಡ್ಬಸ್ತಲ್ಲಿ ಇದು ಮಾತಾಡ್ತಾವ್ರೆ, ನಿನ್ನಂಗಲ್ಲ. ಹೆಣ್ಮಕ್ಳಿಗೆಲ್ಲ ಬೈತಾ ಇದ್ಯಾ ನೀನು. ಅದೇನೇನು ಕೆಟ್ಟ ಕೆಟ್ಟ ಪದಗಳು ಮಾತಾಡಿದ್ಯಾ ಗೊತ್ತಾ ನಿನ್ಗೆ ಸೋನು? ಬೇಡಮ್ಮ, ನಿಮ್ಮ ತಾಯಿ ತಂದೆ ತಲೆ ತಗ್ಸಂಗೆ ನೀನ್ ಮಾಡಕ್ ಹೋಗ್ಬೇಡ. ತಾಯಿ ತಲೆ ತಾಯಿ ತಂದೆ ತಲೆ ಎತ್ತಂಗೆ ಗೌರವ ಕೊಟ್ಟು ಜೀವನ ಮಾಡು, ಒಳ್ಳೆ ಹೆಣ್ಮಗು ಒಳ್ಳೆ ಹೆಸರು ಮಾಡು. ಈ ರೀತಿ ಚೀಪ್ ಗಿಮಿಕ್ ಎಲ್ಲ ಮಾಡಕ್ ಹೋಗ್ಬೇಡ, ಇದು ನಿನಗೆ ಸೆಟ್ ಆಗೋದಿಲ್ಲ. ಆ ಶೀಘ್ರದಲ್ಲೇ ಬಿಗ್ ಬಾಸ್ ಟ್ವೆಲ್ ಆಗ್ತೈತೆ, ಹೋಗಕ್ಕೇನಿದೆ ಬೇರೆ ರೂಟ್ ಇದು ಮಾಡ್ಕೊ. ದರ್ಶನ್ ಅವ್ರ ಹೆಸರು ಎತ್ತಕ್ಕೆ ಹೋಗ್ಬೇಡ, ನಿನ್ಗೆ ಅದು ಲಾಯಕ್ಕಿಲ್ಲ. ಆಗ್ತಾ ಇದೆಯಲ್ಲ, ಕಮೆಂಟ್ ಆಗ್ತಾ ಇರೋರು ಯಾರು ದರ್ಶನ್ ಅಭಿಮಾನಿಗಳ? ನೀನ್ ಪ್ರೋಪ್ ಮಾಡ್ತಾ ಇದೀಯ ವಿಡಿಯೋಗಳು ಮಾಡಿ ಮಾಡಿ ಮಾಡಿ, ಅದಕ್ಕೆ ಅದಕ್ಕೆ ತಗ್ದಂಗೆ ನಿನ್ ನಿನಗ್ ತಗ್ದಂಗೆ ಇರೋರು ಕಮೆಂಟ್ ಆಗ್ತಾವ್ರೆ. ಎಲ್ಲದಕ್ಕೂ ದರ್ಶನ್ ಅವ್ರ ಅಭಿಮಾನಿಗಳೇ ಅಂತ ಎತ್ಕೊಂಬತ್ತೀವಲ್ಲ. ಏನ್ ಕರ್ನಾಟಕದಲ್ಲಿ ಯಾರು ಏನೇ ಮಾಡೋನು ದರ್ಶನ್ ಅಭಿಮಾನಿಗಳೇನಾ? ನಿಮ್ಗೆ ಬೇರೆ ಯಾರು ಕಣ್ಣಿಗೆ ಕಾಣಿಸಲ್ಲ ನಿಮ್ಗೆ? ಯಾಕೆ ಅಷ್ಟು ಬಜಾರ್ ಐತ ನಮ್ದು? ಬಜಾರ್ ಇದೆ ತಾನೇ ನಮ್ಮ ಹೆಸರು ಎತ್ಕೊಂತಾರೆ. ನೀನು ನೀನು ಕಮೆಂಟ್ ಹಾಕ್ದವ್ರಲ್ಲ ದರ್ಶನ್ ಅಭಿಮಾನಿಗಳ? ನಾಳೆಗೆ ಹಿಡಿತಿದ್ನ ಮಾತಾಡೋ. ನೀನ್ ಹಾಕೋ ಬಟ್ಟಿಗಳು, ನೀನು ನಂದು ಲೈಕ್ಸು ವ್ಯೂಸು ಫಾಲೋವರ್ಸ್ ಬರ್ಲಿ ಅಂದ್ಬಿಟ್ಟು ನೀನ್ ಮಾಡ್ತಾ ಇದ್ಯಾ ಆ ಥರ. ಹೆಣ್ಮಕ್ಳಂದ್ರೆ ಕೈ ಎತ್ತು ಮುಗಿಬೇಕು, ಹಿಂಗೆಲ್ಲ ಮಾಡ್ಬೇಕಾಗಿರೋದು. ಒಳ್ಳೆತನಕ್ಕೆ ಬೆಳಿ ಬೆಳೆಸ್ತೀವಿ ಅಭಿಮಾನಿಗಳು. ಅದ್ ಬಿಟ್ಬಿಟ್ಟು ಯಾವಣ ಅವನ ಕುಂತ್ಕೊಂಡು ಯಾವಣ ಹಾಕ್ತಾನೆ ಕಮೆಂಟ್ಗೆಲ್ಲ, ಅದಕ್ಕೆ ದರ್ಶನ್ ಅವ್ರ ಹೆಸರು ಎತ್ಕೊಂಬಂದು ಅವ್ರ ಹೆಸರು ಹೇಳೋ ಯಕ್ತಿ ಇದೆಯಮ್ಮ ನಿನಗೆ? ಇದೆಯಾ ಸಾಧನೆ ಮುಂದೆ? ಸೆಲೆಬ್ರಿಟಿನ ನೀನು? ಇಂಥ ರೀಲ್ಸ್ಗಳು ಮಾಡಿದ್ರೆ ಸೆಲೆಬ್ರಿಟಿನ? ಹೆಣ್ಮಕ್ಳು ಗೌರವ ಕೊಟ್ಟು ಗೌರವ ತಗೊಂಡು ಮಾತಾಡು ನೀನು. ಹೆಣ್ಮಗು ನೀನು, ನೀನ್ ಏನ್ ಮಾಡ್ತಾ ಇದೀಯ ಗೊತ್ತಾ? ನಾನು ಹೆಣ್ಮಗು ಏನು ಮಾಡ್ದೇನೋ ಜನ ನನ್ನ ಕಡೆ ಪಾಸಿಟಿವ್ ಥಿಂಕ್ ಮಾಡ್ತಾರೆ ಅನ್ಬಿಟ್ಟು. ಇವಾಗ ನೀನ್ ನಾವೇನೋ ಮಾತಾಡಿದ್ರೆ ನಮ್ಮನ್ನ ನೆಗೆಟಿವ್ ಅನ್ಕೊಂತಾರೆ, ಹೆಣ್ಮಕ್ಳ ಮೇಲೆ ನಾವು ಹಿಂಗ್ ಮಾತಾಡೋದು ಅನ್ಬಿಟ್ಟು. ಅದಲ್ಲ, ಗೌರವ ಕೊಟ್ಟು ಗೌರವ ತಗೋ, ದೊಡ್ಡೋರು ಚಿಕ್ಕೋರು ಅಂತ ಒಂದು ಗೌರವ ಕೊಡು. ಇದೇನಾ ನಿಮ್ ತಾಯಿ ತಂದೆ ಕಳ್ಸ್ಕೊಟ್ಟಿರೋದು ನಿನಗೆ? ಏನಮ್ಮ ಸೋನು, ನನ್ನ ತಂಗಿ ಇದ್ದಂಗೆ ನೀನು. ನೀನ್ ನಾನು ಹೇಳ್ತಾ ಇರೋದು ಇಷ್ಟೇ, ಪದೇ ಪದೇ ನಮ್ ದರ್ಶನ್ ಅವ್ರ ಹೆಸರು ಎತ್ಕೊಂಡು ಹೋಗ್ಬೇಡ ನೀನು. ನಿನ್ಗೆ ಯಾವುದೇ ನಿಂಗೆ ನೈತಿಕತೆ ಇಲ್ಲ. ನೀನ್ ಇಶಕ್ ಬಂದವರ ಅಭಿಮಾನಿಗಳು, ನಿನ್ ಇಶಕ್ ಬಂದವರ? ಯಾವಣ ಏನೋ ಕುಂತ್ಕೊಂಡು ಪೊರ್ಕೆಗಳು ನಿನ್ಗೆ ಕಮೆಂಟ್ ಹಾಕ್ಬಿಟ್ರೆ ಅದು ದರ್ಶನ್ ಅಭಿಮಾನಿಗಳಂತ ಹೆಂಗ್ ಹೇಳ್ತೀಯ ನೀನು? ಆ ಅದು ಮಾಧ್ಯಮದವ್ರಿಗೂ ಗೊತ್ತಾಗಲ್ಲ. ಏನೊಂದು ದರ್ಶನ್ ವಿರುದ್ಧ ಕರ್ನಾಟಕದಲ್ಲಿ ಯಾರ ನಾಯಿ ನರಿಗಳು ಮಾತಾಡಿದ್ರೆ ಸಾಕು, ಎತ್ಕೊಂಡೋಗಿ ಲೋಗಗಳಿಗೆ ಇಟ್ಬಿಟ್ಟು ಮಾತಾಡ್ತೀವ. ಕೆಲವ್ರು ಮಾಧ್ಯಮದಂತನೂ ಅದೇ ಕೆಲಸ ಅಂತ ಇದು ಮಾಡಿಬಿಟ್ಟಿದೀವ. ದಂಡಿಗೆದಿಲ್ಲ ದಾಳಿಗೆದಿಲ್ಲ, ನಿಮ್ಮಂತ ನೂರೆಂಟು ನಾಯಿ ನರಿಗಳು ಕುತ್ತಂತಗಳಿಗೆ ನಾವು ದಿಗ್ಲು ಬೀಳಕ್ಕೆ ಹೋಗಲ್ಲ. ನಮ್ಮಲ್ಲಿ ಒಳ್ಳೆತನ ಇದೆ. ದರ್ಶನ್ ಅವರು ಒಳ್ಳೆಯವ್ರೆ, ಕೋಟ್ಯಾಂತರ ಅಭಿಮಾನಿಗಳವ್ರೆ, ನನ್ನಂತ ಕೋಟ್ಯಾಂತರ ಅಭಿಮಾನಿ ಎಲ್ಲ ಒಳ್ಳೆತನವಾಗಿ ಇದೀವಿ. ನಮ್ಮನ್ನ ಪ್ರೋಪ್ ಮಾಡಕ್ ಹೋಗ್ಬೇಡ್ರಿ, ನಮ್ಮನ್ನ ಸಿಗಾಕ್ಸಕ್ ಹೋಗ್ಬೇಡ್ರಿ. ನಿಮ್ ಕೈಗೆ ಏನು ಕಿತ್ಕೊಳಕ್ ಆಗಲ್ಲ, ಇದನ್ ಬಿಟ್ಬಿಡಿ. ನಿಮ್ ಲೈಮ್ ಲೈಟ್ ಬರಕ್ಕೆ ನಮ್ ಬಾಸ್ ಹೆಸ್ರು ಎತ್ಕೊಳೋದು, ನಿಮ್ಮ ಅಭಿಮಾನಿಗಳು ಹೆಸ್ರು ಎತ್ಕೊಳಕ್ ಹೋಗಕ್ ಹೋಗ್ಬೇಡ್ರಿ. ನಿಮ್ ನಿಮ್ ಕೆಲಸ ನೋಡ್ಕೊಂಡು ಹೋಗ್ರಿ, ಭಿಕ್ಷೆ ಬೇಡ್ಕೊಂಡು ಹೋಗ್ಬಿಡ್ರಿ. ಇದು ಬಿಗ್ ಬಾಸ್ಗೆ ನಮ್ಮ ಬಾಸ್ನ ಎತ್ಕೊಂಡು ಏನಕ್ಕೆ ಹೋಗ್ತೀವ ನೀವು? ಇವೆಲ್ಲ ಬಿಟ್ಬಿಡಮ್ಮ, ನಿಮ್ಗೆ ಲಾಯಕ್ಕಿಲ್ಲ ಈ ವಯಸ್ಸಿಗೆ.